ನಮಸ್ತೆ ಸ್ನೇಹಿತರೆ, ನೋಡಿ ಇದು ದೊಡ್ಡಬಳ್ಳಾಪುರ ರೈತ ಭವನ. ಇಲ್ಲಿ ರಾಗಿ ಬೆಳೆದಿರ್ತಕ್ಕಂಥ ಬೆಳೆಗಾರರ ಹತ್ರ ರಾಗಿನ ಕೊಂಡ್ಕೊಳ್ಳೋ ಅಂಥ ಒಂದು ಕೆಲಸ ನಡೆಯುತ್ತೆ ಸರ್ಕಾರದ ವತಿಯಿಂದ. ಈ ಬೆಂಬಲ ಬೆಲೆ ಅಂತ ಏನು ಹೇಳ್ತಾರೆ, ಆ ಬೆಂಬಲ ಬೆಲೆಯನ್ನು ಸೂಚಿಸಿ ಅದರ ಪ್ರಕಾರ ಈ ಸರ್ತಿ ಮೂರು ಸಾವಿರದ ಎಂಟುನೂರು ಚಿಲ್ಲರೆ ಏನೋ ಇದೆ ಒಂದು ಮೂಟೆ ರಾಗಿಗೆ. ಸೊ ಆ ರಾಗಿಗೆ ಇಂಡೆಂಟ್ ಹಾಕ್ಸ್ಕೋಬೇಕು ಫಸ್ಟು. ರಾಗಿ ಕೊಡೋದಕ್ಕಿಂತ ಮುಂಚೆ ಒಂದು ಇಂಡೆಂಟ್ ಅಂತ ಹೇಳ್ಬಿಟ್ಟು ಹಾಕ್ಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ರೈತರು ಎಷ್ಟು ಜನ ಬಂದು ನಿಂತ್ಕೊಂಡು ಯಾವ ಥರ ವೆಯ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ಗಂಟೆಗೆ ಬಂದಿದ್ದಾರೆ, ರೈತರನ್ನೇ ಒಂದು ಸರ್ತಿ ಮಾತಾಡ್ಸೋಣ ಬನ್ನಿ. ಒಂದು ಸ್ಮೈಲ್ ಮಾಡು. ಪೇಪರಿಗೆಲ್ಲ ನ್ಯೂಸಿಗೆ ಕೊಡೋದು. ಏನಣ್ಣ ಯಾವ್ದು ಮಾಡಿರೋ ಅಷ್ಟೇ ಅಂತೀರಾ? ರೈತರು ಪಾಡು ತಪ್ಪಿದಲ್ಲ ಅಂತೀರಾ? ಹಾ, ರೈತರ ಜೀವನನೇ ಇಷ್ಟು. ಎಷ್ಟು ಗಂಟೆಗೆ ಬಂದ್ರಾ?
ಬೆಳಗ್ಗೆ ಆರು ಗಂಟೆಗೆ ಬಂದವ್ರಿ, ಆರು ಗಂಟೆಯಿಂದ ಕಾಯ್ತಾವ್ರಿ ಪಾಪ ವಯಸ್ಸಾದವರೆಲ್ಲ.
ಹಾ, ನೀವು ಎಷ್ಟು ಗಂಟೆಗೆ ಬಂದ್ರಾ? ಹಾ,
ಹತ್ತು ಗಂಟೆ ಆದ್ರೂ ಬಂದಿಲ್ಲ ನೋಡ್ರಿ ಅವ್ರು.
ಹತ್ತು ಗಂಟೆ ಆದ್ರೂ ಬಂದಿಲ್ಲ. ಅಲ್ಲ, ಅವ್ರು ಬರಲ್ಲ ಬಿಡ್ರಿ, ಅವರು ಅಧಿಕಾರಿಗಳಿಗೆ ಏನು ಬೇಕಾಗಿರೋದು, ರೈತರಿಗೆ ಬೇಕಾಗಿರೋದು.
ಅಲ್ಲ, ಹತ್ತು ಗಂಟೆ ಆಗೈತೆ ನೋಡ್ರಿ ಅವ್ರು ಬಂದವ್ರೇನೋ ಇನ್ನ.
ಹಾ ಹಾ
ಅಲ್ರಿ, ಅಲ್ಲ ಕಾಲ್ಗಳು ಪಾಪ ಮಂಡಿ ನೋವು, ಕಾಲ್ ನೋವು ಇರೋರು.
ಎಲ್ಲಾರನ್ನೂ ತೋರಿಸ್ತೀನಿ ಈಗ ಹಂಗೆ ಮುಂದೆ ಹೋಗಿ.
ಆ ಮುದುಕರು ಆ ಮುದುಕರು ನೋಡ್ರಿ ಕುಂತಿರೋದು ಪಾಪ.
ಈ ಸರ್ತಿ ರೂಲ್ಸ್ ಮಾಡಿರೋದು ಅದು ಹಂಗಾಗಿದೆ, ಏನು ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಯಾರು ಬೇಕಾದ್ರೂ ಬಂದು ಹಾಕ್ಸ್ಕೊಂಡು ಹೋಗೋದಾಯ್ತು.
ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕಲ್ವಾ?
ಮೊದಲೆಲ್ಲ ಯಾರು ಬೇಕಾದ್ರೂ ಮನೇಲಿ ಯಾರಾದರೂ ಒಬ್ರು ಬಂದು ಹಾಕ್ಸ್ಕೊಂಡು ಹೋಗೋದಿತ್ತು.
ಹಾ,
ಈ ಸರ್ತಿ ಏನು ರೂಲ್ಸ್ ಮಾಡಿದ್ದಾರೆ ಅಂದರೆ ಯಾರ ಹೆಸರಲ್ಲಿ ಇರುತ್ತೆ ಅವರೇ ಬಂದು ಹಾಕ್ಸ್ಕೊಂಡು ಹೋಗ್ಬೇಕು. ಈಗ ಮನೇಲಿ ವಯಸ್ಸಾಗಿರೋರು ಹಿರಿಯರು ಇರ್ತಾರೆ, ಅವ್ರು ಏನು ಮಾಡ್ತಾರೆ ಅಂದರೆ ಅವ್ರನ್ನೇ ಕರ್ಕೊಂಬಂದು ಇಲ್ಲಿ ಹಾಕ್ಸ್ಕೊಂಡು ಹೋಗ್ಬೇಕು.
ಅದಕ್ಕೆ ತಕ್ಕನಾಗಿ ಸರ್ ಒಪ್ಕೊಳ್ತೀನಿ.
ಆ ಥರ ಒಂದು ರೂಲ್ಸ್ ಮಾಡಿದ್ದಾರೆ. ರೂಲ್ಸ್ ಮಾಡಿದ್ದಾರೆ ಸರಿ, ಇವಾಗ ಇದನ್ನ ನಾವು ಫಾಲೋ ಮಾಡೋಣ.
ಹಾ,
ಗವ ಸರ್ಕಾರದ ರೂಲ್ಸ್ನ ಯಾವ್ದನ್ನ ನಾವು ಬ್ರೇಕ್ ಮಾಡೋದು ಬೇಡ.
ಬ್ರೇಕ್ ಮಾಡೋದು ಬೇಡ.
ಈ ಅಧಿಕಾರಿಗಳು ನಮ್ಮ ರೈತರಿಗೆ ಯಾಕೆ ಇಷ್ಟು ಕಷ್ಟ ಕೊಡಬೇಕು?
ಹೌದೌದು
ಇವಾಗ ಮಾಡ್ತಾ ಇದಾರಲ್ವಾ, ಎರಡು ಶಿಫ್ಟ್ ಮಾಡಲಿ ವರ್ಕು, ಕೆಲಸದವ್ರನ್ನ ಎರಡು ಶಿಫ್ಟ್ ಮಾಡಿಸ್ಲಿ.
ಹೌದೌದು
ಬೆಳಿಗ್ಗೆ ಆರು ಗಂಟೆಗೆ ಒಂದು ನಾಲ್ಕು ಜನ ಬರಲಿ ಕೆಲಸ ಮಾಡ್ಕೊಂಡು, ಹನ್ನೆರಡು ಗಂಟೆಗೆ ಅವ್ರು ಎದ್ದೋಗ್ಲಿ, ಹನ್ನೆರಡು ಗಂಟೆ ಮೇಲೆ ಇನ್ನೊಂದು ನಾಲ್ಕು ಜನ ಕರ್ಕೊಂಬಂದು ಬಿಡಲಿ ಇಲ್ಲಿ ಕೆಲಸ ಮಾಡಲಿ.
ಹೌದು ಸರ್. ನಿನ್ನೆ ಬಂದು ಕೇಳಿದ ಆಫೀಸಲ್ಲಿ ಎಂಟು ಗಂಟೆಗೆ ನಾವು ಇರ್ತೀರಿ ಅಂದ್ರು.
ಹಾಂ ಹಾಂ ಹತ್ತಾಯ್ತಲ್ಲ ಈಗ.
ಎಂಟು ಗಂಟೆಗೆ ಇರ್ತೀರಿ ಅಂದವರು ಇವತ್ತು ಹತ್ತು ಗಂಟೆ ಆಗೈತೆ.
ವಾಚ್ ತೋರಿಸ್ರಿ ನಿಮ್ಮದು, ಅಲ್ಲೇ ಗೊತ್ತಾಗದೆ.
ಈಗ ಫಾರ್ ಈಗ ಫೋನ್ ಹಾಂ ನೋಡ್ರಿ ಇಲ್ಲಿ ಎಷ್ಟು ಗಂಟೆ ಆಗೈತೆ.
ವಾಚ್ ತೋರಿಸ್ರಿ, ಅಲ್ಲೇ ಐತಲ್ಲ ವಾಚು. ಹಾಂ ನೋಡಿ, ಹತ್ತು ಗಂಟೆ ಆಯಿತು.
ಹಾಂ
ಹಾಂ
ಎರಡು ಕೌಂಟ್ರ್ ಮಾಡಲಿ ಬಿಡಿ ಸರ್, ಮೂರು ಕೌಂಟ್ರ್ ಮಾಡಲಿ, ಇಲ್ಲ ಇಲ್ಲೊಂದು ಮಾಡಲಿ, ಅಲ್ಲೊಂದು ಮಾಡಲಿ, ಇಲ್ಲ ಒಂದು ಇದು
ಹೌದೌದು ಹೌದು, ಬಟ್ ರೈತರ ಕಷ್ಟ ಯಾರು ಅರ್ಥ ಮಾಡ್ಕೊಳಲ್ಲ. ರೈತರು ಸಾಯ್ಲಿ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಕಾಯ್ರಿ ನೀವು. ರೈತರು ಯಾರು ಅರ್ಥ ಮಾಡ್ಕೊಂತಾರೆ? ಅದೇ ಅಧಿಕಾರಿಗಳಿಗೆ ಏನಾರ ಒಂಚೂರು ತೊಂದರೆ ಆಗಲಿ, ಅಧಿಕಾರಿಗಳ್ಗೆ ಒಂಚೂರು ತೊಂದರೆ ಆಗಲಿ, ಅವ್ರು ಸ್ಟ್ರೈಕ್ ಮಾಡ್ತಾರೆ.
ಹಾಂ, ಅವ್ರು ಸ್ಟ್ರೈಕ್ ಮಾಡ್ತಾರೆ.
ನೀವು ಇವಾಗ ಒಂಚೂರು ಗಲಾಟೆ ಮಾಡ್ರಿ, ಇಲ್ಲಿ ಬಾಗ್ಲಾಕೊಂಡು ಹೋಗ್ತಾರೆ, ಬೋರ್ೋಗ್ರಿ ನಾಳೆ ಅಂತ. ಅಷ್ಟೇ ಆಗೋದು ಕತೆ ಇಲ್ಲಿ.
ಇದಿನ್ನ ದೂರದಲ್ಲಿರೋ ಲೈನು. ಬೆಳಗಿನ ಜಾವ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಬಂದಿರೋರ್ನ ತೋರಿಸ್ತೀನಿ ಒಂಚೂರು ಮುಂದಕ್ಕೆ ಹೋದ್ರೆ.
ಈಗ ಹಾಕು ಇಲ್ಲಿಂದ ಹತ್ಲಿಂದ ಯಾಕೆ ಕರ್ಕೊಂಡ್ರು
ಅಣ್ಣ ಎಷ್ಟು ಗಂಟೆಗೆ ಬಂದ್ರಣ್ಣ ನೀವು? ನಾಲ್ಕು ಗಂಟೆಗೆ. ಏನು ನಾಲ್ಕು ಗಂಟೆಗೆ ಬಂದು ಇಲ್ಲಿ ಕಾದ್ರೂ ಇಲ್ಲ ಅಂತೀರ ನೋಡ್ರಿ. ವಯಸ್ಸಾಗಿರೋರು ಹಿರಿಯರು ಅವರು ಕೂಡ ಕಾಯ್ಬೇಕು ಇವತ್ತು. ಹಾಂ ನೋಡ್ರಿ,
ನಾಲ್ಕು ಗಂಟೆ,
ನಾಲ್ಕು ಗಂಟೆ.
ಮೂರು ಗಂಟೆ, ಎರಡು ಗಂಟೆ.
ಹಾಂ, ಎಷ್ಟು ಯಜಮಾನ್ರೆ ವಯಸ್ಸು ನಿಮಗೆ?
ಎಪ್ಪತ್ತು ಎಂಬತ್ತು ಅನ್ಕೊಂಬಿಡು, ಎಂಬತ್ತು.
ಹಾಂ, ಎಂಬತ್ತು ವರ್ಷ. ನೋಡಿ, ಎಂಬತ್ತು ವರ್ಷದ ರೈತರು, ಅವ್ರ ಹೆಸರುಗಳಲ್ಲಿದೆ. ಇನ್ನು ಅವರು ನಮ್ಮ ಭಾರತೀಯ ಸಂಸ್ಕೃತಿಲಿ ರೈತರುಗಳು ಎಲ್ಲರೂ ಅಷ್ಟೇ, ಮಗನೇ ಮಾಡ್ತಿರ್ಬೋದು ಅಥವಾ ಬೇರೆಯವರೇ ಮಾಡ್ತಾ ಇರ್ಬೋದು ಹೊಲಗಳನ್ನ. ಸೊ ಅವ್ರೇನು ಮಾಡ್ತಾರೆ, ನಮ್ಮ ತಂದೆ ಹೆಸರಲ್ಲೇ ಇರಲಿ, ಅವರು ಹಿರಿಯರು ಅವ್ರ ಹೆಸರಲ್ಲೇ ಇರಲಿ ಅನ್ನೋ ಇದ್ರ ಮೇಲೆ ಎಲ್ಲ ಖಾತೆ ಪಾಣಿಗಳು ಅವ್ರ ಹೆಸರಲ್ಲೇ ಇರ್ತದೆ. ಅವರೇ ಬಂದು ಇವಾಗ ಇಲ್ಲಿ ಇಂಡೆಂಟ್ ಹಾಕ್ಸ್ಕೊಂಡು ಹೋಗ್ಬೇಕು ಅಂದರೆ ಎಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಂತ ನೋಡಿ. ಅವರು ಇವಾಗ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಪಾಪ ಇನ್ನು ಅನ್ನ ಇಲ್ಲ ನೀರಿಲ್ಲ, ರೈತ ಕೂತ್ಕೊಂಡು ಇಲ್ಲಿ ಕಾಯಬೇಕು. ಹಾಂ ನೋಡ್ರಿ, ಇವ್ರು ನೋಡ್ರಿ ಯಜಮಾನ್ರು. ಯಜಮಾನ್ರೆ ನಿಮ್ಗೆ ಎಷ್ಟು ಏಜು? ನೋಡಿ, ಅವರು ಕಾಲಿಗೆ ಚಪ್ಪಲಿ ಕೂಡ ಹಾಕಿಲ್ಲ. ಹಾಂ, ಹಿಂಗೆ.
ಕಾಲು ಲೇಟ್ ಆಗಿದೆ, ಕಾಲು ಲೇಟ್ ಆಗಿದೆ.
<laughs> ಎಷ್ಟು ಏಜು ನಿಮಗೆ?
ನನಗೂ ಎಂಬತ್ತಾಗಿದೆ.
ಎಂಬತ್ತು. ನೋಡಿ, ಎಂಬತ್ತು ವರ್ಷದ ವಯಸ್ಸು ಹಿರಿಯರೆಲ್ಲ ಬಂದು ಇಲ್ಲಿ ಕಾಯಬೇಕು. ಮಾಡಲಿ, ಇನ್ನು ಏನೇನು ಎಲ್ಲ ರೂಲ್ಸ್ ಮಾಡ್ತಾರೆ ಮಾಡಲಿ, ಮಾಡುವ, ನಾವು ಯಾವುದಕ್ಕೂ ಎದ್ರಲ್ಲ ಅಂತ ಹೇಳಿ ರೈತರು ನೋಡಿ ಬೆಳಿಗ್ಗೆಯಿಂದ ಬಂದು ಕೂತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದ್ದಾರೆ.
ಎಲ್ಲಾರ್ಗು ಫೋಟೋ ಹಿಡ್ಕೊಂಡು ಹೋಗ್ತೀಯಾ, ಎಲ್ಲಿರ್ತಾರೆ ಏನು ಅಂತ.
ಕೂತ್ಕೊಂಡೆಲ್ಲ ಈ ಪಾಟಿ ಲೈನ್ ಆದ್ರು ಅವ್ರು ಇನ್ನ ಬಾಗ್ಲೇ ತೆಗ್ದಿಲ್ಲ ಸರ್, ಇನ್ನ ಬಾಗ್ಲೇ ತೆಗ್ದಿಲ್ಲ.
ಹೌದೌದು ಹೌದು, ಸಮಸ್ಯೆಗಳು ಏನಿದೆ ಅದನ್ನ ನಾವು ಪ್ರಯತ್ನ ಪಡೋಣ ಅಷ್ಟೇ. ಇದನ್ನೇನು ಅಪ್ಲೋಡ್ ಮಾಡಿ ನಾಲ್ಕು ಜನಕ್ಕೆ ಗೊತ್ತಾದರೆ.
ಹಾ, ಬಾಗ್ಲೇ ತೆಗ್ದಿಲ್ಲ ಅಂತ ಹೇಳ್ತಾರೆ. ಬಾಗ್ಲೇ ಅವ್ರು ಬಾಗ್ಲೇ ಡೋರೆ ತೆಗ್ದಿಲ್ಲ ಇನ್ನ ಅವ್ರು.
ಹೌದು. ಹ್ಞೂ,
ಏನ್ ಇವಾಗೆಲ್ಲ ರೈತರು ದುಡಿತಾರಲ್ಲ, ಎಂಟುವರೆಗೆ ತೆಗೆದ್ರೆ ಏನ್ ಅವ್ರಿಗೆ ಈಗ ಒಂದ್ ಎರಡು ದಿವಸ.
ಬಂದ್ರಾ ಅಧಿಕಾರಿಗಳು? ಬಂದ್ರಾ? ಬರಲಿ ಬರಲಿ ಬರಲಿ. ನೋಡಿ, ಇಲ್ಲಿ ಬಂದರೆ ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಇರ್ತಾರೆ ಇಲ್ಲಿ. ಅಕ್ಕ, ನೀವು ಎಷ್ಟು ಗಂಟೆಗೆ ಬಂದ್ರಕ್ಕ ಬೆಳಿಗ್ಗೆ?
ಇವಾಗ ಮಧ್ಯ ತೂರಿರೋದು.
ನಾನು ಬಂದಿದ್ದು ಐದು ಗಂಟೆ,
ನೀವು ಬಂದಿದ್ದು ಐದು ಗಂಟೆಗಾ?
ಇವರೆಲ್ಲ ಮಧ್ಯ ತೂರಿರೋದೆ.
ಅವರು ನಾಲ್ಕೂವರೆ ಬಂದಿರೋದು.
ಬಂದರು ನೋಡಿ, ಇವಾಗ ಓಪನ್ ಆಗ್ತಾ ಇದೆ.
ಬಿಡ್ರಿ ಪಾಪ ಓಲಿ ಯಜಮಾನ್ರೆ, ಬಿಡ್ರಿ ಅವ್ರನ್ನ.